ಒಂದು ಅವಸ್ಥೆ ಆಗ್ಬಿಟ್ಟೈತಿಲ್ಲ. ಆದರೂ ಶ್ರೀಮಾತೆರು ಬಿಡದಂಗೆ ಅಲ್ಲಿ ಡಾಕ್ಟ್ರನ್ನ ಕರೆಸ್ಬಿಟ್ಟು ನೀನು ಅವ್ನು ನೋಡ್ತಾ ಇರು ಅಂತ ಹೇಳ್ಬಿಟ್ಟು ಶ್ರೀಮಾತೆ ಪೂಜೆಗೆ ರೆಡಿ ಮಾಡೋಕ್ಕೆ ರೆಡಿ ಆಗ್ತಿದ್ದಾರೆ. ಆ ಡಾಕ್ಟರ್ ನೋಡಿದ್ರ, ನಾಡಿ ಎಲ್ಲ ನಿಂತು ಹೋಗ್ಬಿಟ್ಟೈತೆ. ಹೋಗ್ಲಿ ಅಂತ ಬಾಯಿ ತೆಗೆದು ಔಷಧಿ ಹಾಕಿದ್ರೆ ಔಷಧಿ ಎಲ್ಲ ಹೊರಗೆ ಬಂದ್ಬಿಡ್ತು. ಇನ್ನೇನು ಪೂರ್ತಿ ಅವನು ನಿರಾಸೆ ಆಗ್ಬಿಟ್ಟ, ಹತಾಶನಾಗ್ಬಿಟ್ಟ, ಪೂರ್ತಿ ಇನ್ನೇನು ಜೀವ ಹೋಗೇ ಬಿಡ್ತು ಅನ್ನೋ ಒಂದು ಪರಿಸ್ಥಿತಿ ಬಂದು ಶ್ರೀಮಾತೆಗೆ ಹೇಳ್ದ. ಶ್ರೀಮಾತೆರು ಹೊಸ ಮನೆಯಲ್ಲಿ, ಹೊಸ ಮನೆ ಹಳೆ ಮನೆ ಇಷ್ಟೇ, ಇದು ಹಳೆ ಮನೆ, ಇದು ಹೊಸ ಮನೆ, ಇದು ರೋಡ್ ಮಧ್ಯೆ ಓಡಾಡಕ್ಕೆ ನಾವು ಇಷ್ಟೇ ಗ್ಯಾಪು. ಶ್ರೀಮಾತೆರು ಇಲ್ಲಿ ಹೊಸ ಮನೆ ಕೂತಿದ್ರೆ ಅಂತ ಅವ್ರು ಹೊಸ ಮನೆಗೆ ಇದೆ, ಅಲ್ಲಿ ಆ ಹುಡುಗಿದಂಗೆ ಆಗುತ್ತೆ. ಡಾಕ್ಟರ್ಸ್ ಬಂದು ಹೇಳಿದಾಗ ಶ್ರೀಮಾತೆಗೆ ಏನು ಮಾಡಬೇಕು? ಆದರೂ ಕೊನೆಯ ಪ್ರಯತ್ನವೆಂದು ಆಕೆಯ ಬಾಯಿ ತೆರೆಸಿ ಔಷಧಿ ಹಾಕಲು ಪ್ರಯತ್ನಿಸಿದರು. ಔಷಧಿ ಒಳಗೆ ಹೋಗದೆ ಹೊರಗೆ ಹರಿದು ಬಂತು. ಹತಾಶರಾದ ಡಾಕ್ಟರ್ ತಮ್ಮ ಹೊಸ ಮನೆಯಲ್ಲಿದ್ದ ಶ್ರೀಮಾತೆಯವರ ಹತ್ತಿರ ಬಂದು, ಅಮ್ಮ, ನೀವು ಹೇಳಿದ್ದರಿಂದ ಔಷಧಿ ಕುಡಿಸಲು ನೋಡಿದೆ ಅಷ್ಟೇ, ಆದರೆ ಅವಳ ನಾಡಿ ನಿಂತು ಹೋಗಿದೆ, ಔಷಧಿ ಹೊರಗೆ ಬಂದು ಬಿಟ್ಟಿತು ಎಂದು ತಿಳಿಸಿದರು. ಡಾಕ್ಟರ್ ತಮ್ಮ ತೀರ್ಮಾನ ಹೇಳಿಬಿಟ್ಟ ಮೇಲೆ ಇನ್ನೇನಿದೆ? ಶ್ರೀಮಾತೆಯವರು ಕೂಡಲೇ ಸುವಾಸಿನಿಯ ಮನೆಗೆ ಧಾವಿಸಿ ಬಂದರು. ಸುವಾಸಿನಿ ಓಡಿ ಬಂದು ಅವರ ಕಾಲಿಗೆ ಬಿದ್ದು ಅವರ ಪಾದಗಳನ್ನು ಹಿಡಿದುಕೊಂಡು ಗೋಳಿಟ್ಟಳು. ಸಾವಿನ ಶೋಕವಲ್ಲವೇ? ಆದರೆ ಆ ದುಃಖದ ಭರದಲ್ಲೂ ಅವಳಿಗೇನೋ ತೋಚಿತು. ಶ್ರೀಮಾತೆಯವರ ಪರಮ ಪವಿತ್ರ ಪಾದಧೂಳಿಯನ್ನು ತೆಗೆದುಕೊಂಡು ಅದನ್ನು ಸ್ವಲ್ಪ ನೀರಿಗೆ ಬೆರೆಸಿ ಆ ನೀರನ್ನು ಮಗಳ ಬಾಯಿಗೆ ಬಿಟ್ಟಳು. ಶ್ರೀಮಾತೆಯವರು ಮಗುವಿನ ನಿಸ್ಪಂದಿತ ದೇಹವನ್ನು ತಮ್ಮ ಕೈಯಿಂದ ಒಂದೆರಡು ಬಾರಿ ನೆರವೇರಿಸಿದರು. ಬಳಿಕ ಜಗದ್ಧಾತ್ರಿ ವಿಗ್ರಹದ ಬಳಿಗೆ ಹೋಗಿ ಕೈಜೋಡಿಸಿ ವ್ಯಾಕುಲತೆಯಿಂದ ಪ್ರಾರ್ಥಿಸಿದರು. ಅಮ್ಮ ಜಗದ್ಧಾತ್ರಿ, ನಾಳೆ ನಿನ್ನ ಪೂಜಾ ಸಮಾರಂಭದ ದಿನ. ಅಂತಹ ಸಂತೋಷದ ಸಮಯದಲ್ಲಿ ನನ್ನ ನಾದಿನಿ ಮಗಳ ಸಾವಿನಿಂದ ಶೋಕ ಪಡುತ್ತಾ ಕುಳಿತಿರಬೇಕೇ? ಇದೇ ನಿನ್ನ ಇಚ್ಛೆಯೇ? ಅವರ ಪ್ರಾರ್ಥನೆ ಜಗದ್ಧಾತ್ರಿ ಕಿವಿಯನ್ನು ಮುಟ್ಟಿತು. ಆಗಿನಿಂದಲೇ ವಿಮಲೆಯ ದೇಹಸ್ಥಿತಿ ಸುಧಾರಿಸುತ್ತಾ ಬಂತು. ಅದೇ ರಾತ್ರಿ ಪ್ರಜ್ಞೆಯೂ ಮರಳಿತು. ಹೀಗೆ ಡಾಕ್ಟರ್ ಬಂದು ನಾಡಿ ನೋಡಿ ಜೀವ ಹೊರಟು ಹೋಗಿದೆ ಎಂದು ಹೇಳಿದ ಮೇಲೂ ಶ್ರೀಮಾತೆಯವರ ಪ್ರಾರ್ಥನಾ ಬಲದಿಂದ ದೇಹದಲ್ಲಿ ಜೀವ ಸಂಚಾರವಾಯಿತು. ಎಲ್ಲರಿಗೂ ಆಶ್ಚರ್ಯ, ಆನಂದ. ಅಂತೂ ಶ್ರೀಮಾತೆಯವರಲ್ಲಿ ಶರಣಾದರೆ ಎಂತಹ ಆಪತ್ತಿನಿಂದಲೂ ಪಾರಾಗಬಹುದು ಎಂಬ ವಿಶ್ವಾಸ ದೃಢವಾಗುವುದಕ್ಕೆ ಇದೊಂದು ನಿದರ್ಶನವಾಯಿತು. ನೋಡಿ, ಹೋದ ಜೀವನೇ ವಾಪಸ್ ಬಂತು. ಡಾಕ್ಟರ್ ಹೇಳೋಗ್ಬಿಟ್ರು. ಡಾಕ್ಟರ್ ಹೇಳಿದ್ಮೇಲೆ ಕೊನೆಯ ತೀರ್ಮಾನ, ಅಂತಿಮ ತೀರ್ಮಾನ. ಅದಾಯ್ತಾ ಬಿಟ್ಟತ ಇನ್ನೊಂದು ಯೋಚನೆ ಮಾಡಲ್ಲ, ಡಾಕ್ಟರ್ ಹೇಳಿದ್ರು ಮುಗ್ದೋಯ್ತು ಅಂತ. ಅದು ಶ್ರೀಮಾತೆಯವರು ನೋಡೋಣ ಅಂತ ಮನೆಗೆ ಬಂದು ನೋಡಿದ್ರು. ಹಂಗೈತೆ ಅವಳ ಅಮ್ಮ ಎಷ್ಟೋ ನೋವು ಪಡ್ತಿದ್ದಾಳೆ. ಅದು ನೋಡ್ಬಿಟ್ಟು ಆ ನೋವಿನಾಗೂ ಅವಳಿಗೆ ಏನು ಅನ್ನಿಸ್ತು, ಶ್ರೀಮಾತೆಯವ್ರ ಪಾದನ ಸ್ವಲ್ಪ ತೊಳೆದ್ಬಿಟ್ಟು ಆ ನೀರು ತಗೊಂಡೋಗಿ ಅವಳು ಬಾಯಿಗೆ ಬಿಟ್ರಂತೆ, ಮಗಳು ಬಾಯಿಗೆ. ಇನ್ನೇನು ಪೂರ್ತಿ ಹೋಗೇ ಬಿಟ್ಟದೆ ಜೀವ, ಆದ್ರೂ ಎಲ್ಲೋ ಒಂದು ಆಸೆ ಇರುತ್ತಲ್ಲ, ಬಾಯಿಗೆ ಬಿಡ್ತಾರೆ. ಆಮೇಲೆ ಶ್ರೀಮಾತೆಯರು ಅದನ್ನ ನೋಡಿ ಶ್ರೀಮಾತೆಗೂ ಗೊತ್ತಾಗುತ್ತೆ ಇದಿನ್ನೇನು ಹೋಗ್ಬಿಟ್ಟೈತೆ ಅಂತ ಹೇಳ್ಬಿಟ್ಟು ತಮ್ಮ ಕೈಯಿಂದ ಒಂದೆರಡು ಮೂರು ಸಾರಿ ದೇಹನೆಲ್ಲ ಪೂರ್ತಿ ಸಂಪೂರ್ಣ ಅವರು ಆ ಸ್ಪರ್ಶ ಮಾಡಿಬಿಟ್ಟು ಮೇಲಿಂದ ಕೆಳಗೆ ಸವರ್ಬಿಟ್ಟು ಜಗದ್ದಾತ್ರಿ ಪೂಜೆ ನಡೀತದೆ. ಆ ಜಗದ್ದಾತ್ರಿ ಪೂಜೆ ನಡೆಯೋ ಮನೆಯೇ ಬೇರೆ, ಅದು ಒಂದು ಗುಡಿಸಲು. ಶ್ರೀಮಾತೆ ಹೊಸ ಮನೆ ಇದೆಯಲ್ಲ, ಇಲ್ಲಿ ಆ ಮನೆಗೆ ಬಂದು ಬಂದು ಮತ್ತೆ ಹಾಗೆಲ್ಲ ರೆಡಿ ಆಗ್ಬಿಟ್ಟೈತೆ. ನಾಳೆನೇ ಅಂದಮೇಲೆ ಪೂರ್ತಿ 90% ಅದು ಎಲ್ಲ ರೆಡಿ ಆಗ್ಬಿಟ್ಟಿರ್ತತೆ ಪೂಜೆಗೆ. ಆಗ ಶ್ರೀಮಾತೆಯರು ಆ ದೇವಿ ವಿಗ್ರಹದ ಮುಂದೆ ಕೇಳ್ಕೊಂತಾರೆ, ಅವರೇ ಜಗನ್ಮಾತೆ, ನಮ್ಗಳಿಗೆಲ್ಲ ತೋರ್ಸೋದಕ್ಕೆ ಇದನ್ನೆಲ್ಲ ಮಾಡ್ತಿದ್ದಾರೆ. ದೇವಿ ವಿಗ್ರಹದ ಮುಂದೆ ಕೇಳ್ತಾರೆ, ಅಮ್ಮ ಜಗನ್ಮಾತೆ ಜಗದ್ಧಾತ್ರಿ, ಇಂಥ ಒಂದು ಸಮಾರಂಭದ ಸಂತೋಷದ ಸಮಯದಲ್ಲಿ ಆ ನನ್ನ ನಾದಿನಿ ಮಗಳನ್ನು ಶೋಕದಿಂದ ಇರಬೇಕು, ಅಷ್ಟು ಜನರಿಗೋಸ್ಕರ ನಿಲ್ಸಲ್ಲ, ಪೂಜೆ ನಡೆದೇ ನಡೀತತೆ. ಅವಳು ಎಷ್ಟು ಸಂಕಟ ಪಡ್ತಿದ್ದಾಳೆ, ನಿನಗೆ ಇಷ್ಟನಾ ಈ ಥರ ನಡೆಯೋದು ಅಂತ ಪ್ರಾರ್ಥನೆ ಮಾಡ್ಕೊತಾರೆ. ಆ ಪ್ರಾರ್ಥನೆ ಶ್ರೀಮಾ ಜಗದ್ದಾತ್ರಿ ಕಿವಿಗೆ ಬಿಡ್ತೋ ಏನೋ ಅನ್ನೋ ರೀತಿಯಲ್ಲಿ ಅಲ್ಲಿ ಒಂದು ಪವಾಡನೇ ನಡೆದೋತು. ಆ ಹುಡುಗಿ ಸ್ವಲ್ಪ ದೇಹನೆಲ್ಲ ಅಲ್ಲಾಡ್ಸಕತ್ತಿತ್ತು. ಸಂಜೆ ರಾತ್ರಿ ಅಷ್ಟಕ್ಕೆ ಪ್ರಜ್ಞೆನೂ ಬಂತು.